ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಸುಮ್ಮನೆ ಕ್ಲಿಕ್ ಮಾಡಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ಕೆಳಗಡೆ ಕಾಣ್ತಕ್ಕಂಥ ಹೈಪ್ ಬಟನನ್ನು ಕ್ಲಿಕ್ ಮಾಡಿ ನಮ್ಮ ಚಾನಲ್ ಸಹಕರಿಸಿ ಅಂತ ಕೇಳಿಕೊಂಡು, ನಮ್ಮಲ್ಲಿ ಬರ್ತಕ್ಕಂಥ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗ್ತಕ್ಕಂಥ ವರದಿಗಳು ಸಾಕಷ್ಟಿವೆ. ಸುಮಾರು ಎರಡು ಸಾವಿರ ಮೇಲೆ ನಮ್ಮ ಚಾನಲಲ್ಲಿ ವರದಿಗಳು ಪ್ರಸಾರ ಮಾಡಲಾಗಿದೆ. ಈ ವರದಿಗಳಲ್ಲಿ ಸುಮಾರು ಉಪಯುಕ್ತ ಮಾಹಿತಿಗಳಿರ್ತಕ್ಕಂಥ ವರದಿಗಳು ನಮ್ಮ ಚಾನಲ್ ಸದಾ ನಿಮಗೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಅದರಲ್ಲಿ ಬಹಳಷ್ಟು ಜನರಿಗೆ ಉಪಯುಕ್ತ ಆಗ್ತಕ್ಕಂಥ ವಿಷಯಗಳು ನಮ್ಮ ಚಾನಲ್ ಪ್ರಸಾರ ಮಾಡ್ತಾಯಿದೆ. ಅದಕ್ಕೆ ತಾವೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಇನ್ನೊಬ್ಬರಿಗೆ, ವಿಶೇಷಚೇತನರಿಗೆ ಶೇರ್ ಮಾಡಿ ಅವರಿಗೂ ಸಹಿತ ನಮ್ಮ ಚಾನಲ್ನಿಂದ ಉಪಯೋಗ ಆಗ್ತಕ್ಕಂಥ ಕೆಲಸ ಆಗ್ತದೆ. ಯಾಕಂದರೆ ನಾವು ಹೇಳ್ತಾ ಇರೋ ವಿಷಯ ದಯವಿಟ್ಟು ಎಲ್ಲರೂ ಗಮನಿಸಿ. ನಮ್ಮ ಚಾನಲಲ್ಲಿ ಬಹಳಷ್ಟು ವರದಿಗಳು, ಕಾರ್ಯಕ್ರಮಗಳು ಮತ್ತು ಇಲಾಖೆ ಯೋಜನೆಗಳು ಮತ್ತು ಕಾರ್ಯಕ್ರಮ ಜೊತೆಗೆ ಇದು ಅನುದಾನಗಳ ಬಗ್ಗೆ ಮತ್ತು ನಿಗಮ ಮಂಡಳಿ, ಈಗಾಗಲೇ ನಾವು ವಿಕಲಚೇತನರ ಪ್ರತ್ಯೇಕ ನಿಗಮ ಮಂಡಳಿ ಆಗಬೇಕು ಅಂಥೇಳಿ ನಾವು ಸುಮಾರು ಅದಕ್ಕೆ ಸಂಬಂಧಪಟ್ಟ ಅನುದಾನ ಎಷ್ಟು ಅನ್ನೋದನ್ನು ಸಹಿತ ನಾವು ಕ್ಯಾಲ್ಕುಲೇಷನ್ ಮಾಡಿ ಲೆಕ್ಕ ಮಾಡಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪ್ರತಿ ಗ್ರಾಮ ಪಂಚಾಯತಿ, M L A, M P, M L C ಹೀಗೆ ಎಲ್ಲರ ಅನುದಾನದಲ್ಲಿ ಕಾಯ್ದಿರಿಸಿದ ಅನುದಾನವನ್ನು ಎಷ್ಟಿದೆ ಅನ್ನೋದನ್ನು ನಾವು ಲೆಕ್ಕಪತ್ರ ಮಾಡಿ ತಮಗೆಲ್ಲ ಅರ್ಪಿಸಿದೆವು. ಹಾಗಾಗಿ ನಮ್ಮ ಚಾನಲ್ ಭಾಳ ಉಪಯುಕ್ತ ಮಾಹಿತಿ ಹಂಚಿಕೊಳ್ಳುವಂಥ ಚಾನಲ್ ಆಗಿದೆ. ಅದಕ್ಕೆ ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂತು ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಏನಂತಂದರೆ, ಈಗಾಗಲೇ ಇಲಾಖೆ ಇಲಾಖೆ ಯೋಜನೆಗಳಾದಂಥ ಹದಿಮೂರು ಡಿ ಬಿ ಟಿ ಮೂಲಕ ಸಂದಾಯ ಆಗ್ತಕ್ಕಂಥ ಹದಿಮೂರು ಯೋಜನೆಗಳು ತಮಗೆಲ್ಲ ಗೊತ್ತಾಗಿ ಗೊತ್ತಿದ್ದ ಹಾಗೆ, ಏನು ಬ್ರೈಲ್ ಕಿಟ್ಟು, ಆಮೇಲೆ ಸಾ ತ್ರಿಚಕ್ರ ವಾಹನ, ಆಮೇಲೆ ಅಂಧರಿಗೆ ಅಂಧರಿಗೆ ಈ ಬ ಇದು ಬ್ಲೈಂಡ್ ಕಿಟ್ಟು, ಆಮೇಲೆ ಆಧಾರ್ ಯೋಜನೆ ಮತ್ತು ಹೀಗೆ ಫಲಾನುಭವಿ ಆಧಾರಿತ ಒಟ್ಟು ಹದಿಮೂರು ಯೋಜನೆಗಳು ಆನ್ಲೈನಲ್ಲಿ ಅರ್ಜಿ ಕರೆಯಲಾಗಿತ್ತು. ಆ ಒಂದು ಅರ್ಜಿ ಕರೆಯು ಕರೆದ ಮಾಹಿತಿಯನ್ನು ನಾವು ಈಗಾಗಲೇ ತಮ್ಮ ನಮ್ಮ ಚಾನಲಲ್ಲಿ ಹಲವಾರು ಪ್ರತ್ಯೇಕವಾಗಿ ಒಂದೊಂದು ಯೋಜನೆಗಳ ಬಗ್ಗೆಯೂ ವರದಿ ಮಾಡಿ ನಾವು ತಮಗೆ ಅರ್ಪಿಸಿದೆವು. ಮತ್ತು ಒಟ್ಟಾರೆ ಎಲ್ಲ ಹದಿಮೂರು ಯೋಜನೆಗಳ ಬಗ್ಗೆ ಮಾಹಿತಿ ಉಳ್ಳಂಥ ಒಂದು ವರದಿಯನ್ನು ಸಹಿತ ಸಲ್ಲಿಸಿದೆವು. ತಾವು ಗಮನಿಸ್ಬೇಕಂತ ಕೇಳಿಕೊಂಡು, ಈಗ ಆ ಒಂದು ಯೋಜನೆಗಳ ಕೊನೆಯ ದಿನಾಂಕ ಈಗಾಗಲೇ ಎರಡು ಬಾರಿ ಮುಂದುವರಿಸಿ ಈಗ ಮತ್ತೆ ಮೂರನೇ ಬಾರಿ ಇಲಾಖೆ ಮುಂದುವರಿಸಿದೆ. ಅಂದರೆ ದಿನಾಂಕವನ್ನು ವಿಸ್ತರಿಸಿದೆ. ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಅದು ಹದಿಮೂರು ಡಿ ಬಿ ಟಿ ಮೂಲಕ ಸಂದಾಯವಾಗುತ್ತ ಆಗ್ತಕ್ಕಂಥ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳ ಅರ್ಜಿ ಸಲ್ಲಿಸುವಂಥ ದಿನಾಂಕ ಮುಂದುವರಿಸಿ ಇದೇ ಇದೇ ತಿಂಗಳ ಹದಿನೈದನೇ ತಾರೀಕುವರೆಗೆ ತಮಗೆಲ್ಲ ಇಲಾಖೆಯ ಒಂದು ಅವಕಾಶ ಕೊಟ್ಟಿದೆ. ತಾವೆಲ್ಲ ಮತ್ತೊಮ್ಮೆ ಪ್ರಯತ್ನ ಮಾಡಿ. ಇಲ್ಲಿವರೆಗೂ ಯಾರಾದರೂ ಅರ್ಜಿ ಹಾಕದೇ ಇದ್ದಂಥ ವಿಶೇಷಚೇತನರು ಅಥವಾ ಕೊನೆಯ ದಿನಾಂಕ ಅಂಥೇಳಿ ತಾವು ತಪ್ಪಿಸಿಕೊಂಡಂಥ ವಿಶೇಷಚೇತನರು, ಅವಕಾಶ ತಪ್ಪಿಸಿದಂಥ ಸಮಯವನ್ನು ಮತ್ತೆ ಈಗ ಅವಕಾಶ ಮಾಡಿಕೊಟ್ಟಿದೆ ಇಲಾಖೆ. ಜೊತೆಗೆ ಕೆಲವೊಂದು ದಾಖಲಾತಿಗಳು ಅಂದರೆ ಇನ್ಕಮು, ಕಾಸ್ಟು ಅವು ದಿನಾಂಕ ನಿಗದಿತ ದಿನಾಂಕದೊಳಗಡೆ ಅವು ದಿನಾಂಕ ಕೊನೆಯ ಮುಗಿದಿರ್ತವೆ. ಅಂಥವೆಲ್ಲ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದಂಥ ವಿಶೇಷಚೇತನರು ತಾವೇನಾದರೂ ದಾಖಲೆಗಳು ಸ ಸರಿಪಡಿಸಿಕೊಂಡಿದ್ದರೆ ಅಂಥವರು ಸಹಿತ ಮತ್ತೆ ಅರ್ಜಿ ಹಾಕುವಂಥ ಅವಕಾಶ ಇಲಾಖೆ ಇಲಾಖೆ ಮಾಡಿಕೊಟ್ಟಿದೆ. ಅದಕ್ಕಾಗಿ ನಮ್ಮ ಚಾನಲ್ ಈಗಾಗಲೇ ಪ್ರಸಾರ ಮಾಡಿರುವಂಥ ವರದಿ ವರದಿ ನಮ್ಮ ಚಾನಲ್ ಸ್ಕ್ರೀನ್ ಮೇಲೆ ಪ್ರತಿಯೊಂದು ಮಾಹಿತಿಯನ್ನು ಯಾವ್ಯಾವ ಮಾಹಿತಿ ನಮ್ಮ ಚಾನಲ್ ಪ್ರಸಾರ ಮಾಡಿದ್ದೀವಿ ಅಂತಕ್ಕಂಥ ವಿಷಯವನ್ನು ತಮಗೆ ತಿಳಿಸುತ್ತಾ ಹೋಗಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರಾದರೂ ಇಂಥ ಒಂದು ಅವಕಾಶ ಮಿಸ್ಕೊಳ್ ಮಿಸ್ ಮಾಡ್ಕೋಬೇಡ್ರಿ. ಯಾಕಂದರೆ ಮತ್ತೆ ನಮ್ಮ ಚಾನಲಿಗೆ ಕಮೆಂಟ್ ಮಾಡಿ ಅರ್ಜಿ ಹಾಕಬೇಕಾಗಿತ್ತು ಕೊನೆಯ ದಿನಾಂಕ ಎಂದು, ಅರ್ಜಿ ಹಾಕಬೇಕಾಗಿತ್ತು, ಯಾವ್ಯಾವ ಅರ್ಜಿ ಯಾವ್ಯಾವ ಇಲಾಖೆಯ ಯೋಜನೆಗಳ ಅರ್ಜಿ ಕರೆದಾರ ಅಂತಕ್ಕಂಥ ಕಮೆಂಟ್ ಮಾಡ್ತಾ ಇರ್ತೀರಿ. ಅದಕ್ಕೆ ತಮಗೆ ಮತ್ತೊಮ್ಮೆ ಗಮನಕ್ಕೆ ತರುತ್ತಾ ತಾವು ಈ ಒಂದು ಅವಕಾಶ ಮಿಸ್ ಮಾಡಿಕೊಳ್ಳದೆ ದಯವಿಟ್ಟು ಎಲ್ಲರೂ ಅರ್ಜಿ ಹಾಕಿ ಮತ್ತು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಇಲಾಖೆ ಯೋಜನೆಗಳ ಅರ್ಜಿ ಹಾಕುವಂಥ ಅವಕಾಶ ತಾವೆಲ್ಲ ತಪ್ಪಿಸ್ಕೊಳ್ಬಾರ್ದು, ಅದರಿಂದ ತಾವು ದೂರ ಉಳಿಬಾರ್ದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಮತ್ತೊಮ್ಮೆ ನಾವು ಸಹಿತ ಈ ದಿನಾಂಕವನ್ನು ಮುಂದುವರಿಸಿದ ವಿಷಯ ತಿಳಿದು ಮತ್ತೊಮ್ಮೆ ತಮಗೆ ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಮ್ಮ ಚಾನಲ್ ಮಾಡ್ತಾಯಿದೆ. ಅದಕ್ಕೆ ತಾವು ತಪ್ಪಿಸಿಕೊಳ್ಳದೇ ದಯವಿಟ್ಟು ತಾವೆಲ್ಲ ಅರ್ಜಿ ಹಾಕಿ ಮತ್ತೆ ಒಂದು ಅವಕಾಶವನ್ನು ತಾವು ಪಡೆದುಕೊಳ್ಬೇಕಂತೇಳಿ ಈ ಒಂದು ವರದಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಅರ್ಜಿ ಹಾಕುವಂಥ ಕೆಲಸ ಆಗಲಿ ಅಂತೇಳಿ ತಮ್ಮಲ್ಲಿ ಮಾಹಿತಿ ಹಂಚುವಂಥ ಕೆಲಸ ಮಾಡ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.